ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನಿವತ್ತು ಟಮೋಟೋ ತಿಳಿಸಾರು ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಈಸಿ ರೆಸಿಪಿ, ಬ್ಯಾಚುಲರ್ ಕೂಡ ಮಾಡ್ಕೊಬೋದು. ಒಂದು ಸಲ ಟ್ರೈ ಮಾಡಿ, ಆಮೇಲೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈಗ ಟಮೋಟೋ ತಿಳಿಸಾರಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಕೆಂಪು ಮೆಣಸಿನ್ಕಾಯಿ ಕಲ್ಲರ್ಗೆ ತಗೊಂಡಿದ್ದೀನಿ, ಈರುಳ್ಳಿ, ಖಾರಕ್ಕೆ ಇದು ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಉಪ್ಪು, ಎಣ್ಣೆ, ಮೆಂತ್ಯ, ಮೆಣಸು, ಜೀರಿಗೆ. ಮಾಡೋದು ಹೇಗೆ ಅಂತ ಮಾಡೋಣ. ಮೊದಲಿಗೆ ಒಂದು ಕುಕ್ಕರ್ ತಗೊಂಡಿದ್ದೀನಿ, ಅದಕ್ಕೊಂದು ನಾಲ್ಕು ಟೊಮೊಟೊ ಹಾಕ್ಕೊಂಡಿದ್ದೀನಿ. ನಾಲ್ಕು ಟೊಮೊಟೊ ಮತ್ತು ಕಲ್ಲರ್ಗೆ ಮೆಣಸಿನ್ಕಾಯಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಹಿಂಬದಿಲಿ, ಯಾಕೆಂದರೆ ಸಿಪ್ಪೆ ತೆಗಿಯೋಕ್ಕೆ ಈಸಿ ಆಗುತ್ತೆ ಅಂತ. ಸೊ ಒಂದು ಗ್ಲಾಸ್ ನೀರು ಹಾಕಿ ಟೊಮೊಟೊ ಬೇಯಲಿ, ಒಂದು ವಿ ಸೀಟಿ ಬಂದರೆ ಸಾಕು. ನಾನು ಈಗ ಲಿಡ್ ಕ್ಲೋಸ್ ಮಾಡ್ತೀನಿ, ಒಂದು ಸೀಟಿ ಬಂದರೆ ಸಾಕು. ಕುಕ್ಕರ್ ಸ್ಟವ್ ಹಚ್ಕೊಂಡು ಒಲೆ ಮೇಲೆ ಇಟ್ಟಿದ್ದೀನಿ. ಕುಕ್ಕರ್ಗೆ ಒಂದು ಸೀಟಿ ಬಂದರೆ ಬರಲಿ, ಅಷ್ಟರೊಳಗೆ ನಾವು ಇದನ್ನೆಲ್ಲ ಕುಟ್ಕೊಳ್ಳೋಣ. ಇಲ್ಲ ಕುಟ್ಟೋದಿಲ್ಲ ಅಂತ ಅಂದರೆ ಮಿಕ್ಸಿಲೇ ಹಾಕೊಬೋದು. ಮಿಕ್ಸಿಲಿ ಹಾಕೊಳೋದ್ಕಿಂತ ಕಲ್ಲಲ್ಲಿ ಕುಟ್ಟಿ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಹಾಕ್ಕೊಂಡಿದ್ದೀನಿ. ಈಗ ಮೆಂತ್ಯ ಹಾಕೊಂಡು ಸ್ವಲ್ಪ ಕುಟ್ಕೊತೀನಿ ಅದನ್ನು. ಹಸಿದ ಮೆಂತ್ಯ ನಾನು ಯಾವುದೂ ಹುರ್ಕೊಂಡಿಲ್ಲ ಇಲ್ಲಿ, ಜೀರಿಗೆ ಆಗಲಿ ಮೆಣಸಾಗಲಿ ಮೆಂತ್ಯ ಆಗಲಿ ಯಾವುದೂ ಹುರ್ಕೊಂಡಿಲ್ಲ, ಹಾಗೆ ಕುಟ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕುಟ್ಕೊಂಡಿದ್ದೀನಿ ನಾನು. ಇದಕ್ಕಿವಾಗ ಜಜ್ಜಿರ ಬೆಳ್ಳುಳ್ಳಿ ಸೇರಿಸ್ಕೊತಿದ್ದೀನಿ. ಬೆಳ್ಳುಳ್ಳಿನ ಸೇರಿಸ್ಕೊಂಡು ಅದನ್ನು ಕುಟ್ಕೊತೀನಿ. ಈಗ ಒಂದು ಪ್ಲೇಟ್ಗೆ ಅದಾಗಿದೆ, ಒಂದು ಪ್ಲೇಟ್ಗೆ ಹಾಕೊತಾ ಇದ್ದೀನಿ. ಇದನ್ನು ಕುಕ್ಕರ್ ಒಂದು ಸೀಟಿ ಬಂದಿತ್ತಲ್ಲ, ಕೂಲ್ ಆಗಿಬಿಟ್ಟಿದೆ. ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ, ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ, ಸಿಪ್ಪೆ ಎಲ್ಲ ಬಿಟ್ಕೊಂಡಿದೆ. ಈಗ ಒಂದು ಬೌಲ್ ತಗೊಳ್ಳೋಣ. ಆ ಬೌಲ್ಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಎರಡು ತಣ್ಣಗೆ ಹಾಕ್ಬಿಡೋಣ. ತಣ್ಣಗಾದ್ಮೇಲೆ ನಾವು ಇದು ಮಾಡ್ಕೊಳ್ಳೋಣ. ಮೇಲ್ ಮೇಲ್ಗಡೆ ಇರೋ ಸಿಪ್ಪೆ ಅಂತ ಎಲ್ಲ ತೆಗೆದ್ಬಿಡಿ, ಅದು ಬೇಡ ನಮಗೆ ಸಿಪ್ಪೆ. ಓನ್ಲಿ ಟೊಮೊಟೊ ಮಾತ್ರ ಮತ್ತು ಇದು ತಗೊಳ್ಳೋಣ. ಸಿಪ್ಪೆಲ್ಲನ ಸೈಡ್ಗೆ ಇಟ್ಕೊತೀನಿ. ಈಗ ತಣ್ಣಗಾಕ್ಬಿಡೋಣ ಇದನ್ನು. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಟೊಮೊಟೊ ಮತ್ತು ಮೆಣಸಿನ್ಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕೊಂಡು ನಾನು ಕಲ್ಲರ್ಗೂ ಅಷ್ಟೇ ಹಾಕೊತ ಇರೋದು. ನೀವು ಖಾರ ಬೇಕಂದರೆ ನೀವು ಬೇರೆ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳಿ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೊಂದು ಎರಡು ಸ್ಪೂನ್ ಎಣ್ಣೆ ಹಾಕೊತ ಇದ್ದೀನಿ. ಎಣ್ಣೆ ಬಿಸಿ ಆಗಿದೆ, ಸಾಸಿವೆ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಹಿಂಗು, ಒಂದು ಅರ್ಧ ಈರುಳ್ಳಿ ತಗೊಂಡಿದ್ದೀನಿ. ಇದು ಒಗ್ಗರಣೆಗೆ ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು. ಈಗ ನಾವು ಕುಟ್ಟಿ ಇಟ್ಕೊಂಡಿದ್ವಲ್ಲ ಶುಂ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಮೆಣಸು, ಮೆಂತ್ಯ ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚ ಹಸಿ ಸ್ಮೆಲ್ ಹೋ ನೋಡಿ, ಹಸಿ ಸ್ಮೆಲ್ ಹೋಗಿದೆ. ಈಗ ನಾವು ಪೇಸ್ಟ್ ಮಾಡ್ಕೊಂಬಂದಿದ್ನಲ್ಲ, ಅದನ್ನು ಇವಾಗ ಸೇರಿಸ್ಕೊತ ಸೇರಿಸ್ಕೊತ ಇದ್ದೀನಿ ಇದಕ್ಕೆ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಜಾರಲ್ಲಿ ಮಸಾಲೆ ಉಳಿದಿರುತ್ತಲ್ಲ ರುಬ್ಬಿರೋದು, ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಅದನ್ನು ನೀರು ಹಾಕೊತ ಇದ್ದೀನಿ. ಅರಿಶಿನ ಮತ್ತು ಉಪ್ಪು ರುಚಿ ನೋಡಿಬಿಟ್ಟು ಉಪ್ಪು ಸೇರಿಸ್ಕೊಳ್ರಿ. ನಾನು ಖಾರಕ್ಕೆ ಒಂದು ಸ್ಪೂನು ಒಂದು ಚಮಚ ನಾನು ಮೆಣಸಿನ್ಕಾಯಿ ಹಾಕೊತ ಇದ್ದೀನಿ, ಖಾರದ ಪುಡಿ ಹಾಕೊತ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಕೊಡಿ. ನೋಡಿ, ನಿಮ್ಗೆ ಎಷ್ಟು ವಾಟ್ರ್ ಕಂಟೆಂಟ್ ಬೇಕೋ ಅಷ್ಟು ನೋಡಿ ವಾಟ್ರ್ ಆ್ಯಡ್ ಮಾಡ್ಕೊಳ್ಳಿ. ನಮಗಿಷ್ಟು ಸಾಕು. ನೀವೇನಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಈಗ ಸ್ವಲ್ಪ ಬೆಲ್ಲ ಹಾಕೊತ ಇದ್ದೀನಿ ನಾನು. ಬೆಲ್ಲ ಹಾಕೊಂಡ್ರೆ ಒಂದು ಎಲ್ಲ ಕರೆಕ್ಟಾಗಿ ಸೂಪರಾಗಿರುತ್ತೆ, ಅದು ಒಂಥರ ಟೇಸ್ಟ್ ಇರುತ್ತೆ. ಒಂದು ಕುದಿ ಬಂದರೆ ಸಾಕು. ನಾನು ಲಿಡ್ ಕ್ಲೋಸ್ ಮಾಡ್ತಿದ್ದೀನಿ. ನೋಡಿ, ಒಂದು ಕುದಿ ಬಂದಿದೆ, ಈ ರಸಮ್ ರೆಡಿ ಆಗಿದೆ ಅಂತ. ಈಗ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ.